ಎಲ್ಲರಿಗೂ ಮಹಾಶಿವರಾತ್ರಿ ಶುಭಾಶಯಗಳು ತುಂಬ ಖುಷಿ ಆಯ್ತದ ಪೈಸಾ ವಸೂಲ್ ತುಂಬ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಫ್ಟರ್ ವೆರಿ ಲಾಂಗ್ ಟೈಮ್ ಅದು ನಮ್ಮ ಅಣ್ಣ ಸ್ವಸ್ಥೆಯಾಗಿ ಕನ್ನಡ ಮಾತಾಡೋದ್ರು ತುಂಬ ಖುಷಿ ಆಯ್ತದ ಅದು ಶಿವಣ್ಣ ಜೊತೆಲಿ ಲೆಜನ್ ಜೊತೆಲಿ ನೋಡೋದು ಫಸ್ಟಿಂದ ಕೊನೆವರೆಗೂ ನಗ್ಗು ನಕ್ಕು ತುಂಬ ಚೆನ್ನಾಗದ ತುಂಬ ಖುಷಿ ಆಯ್ತದ ಅದು ಈ ಮಹಾಶಿವರಾತ್ರಿ ದಿನ ಈ ಥರ ಒಳ್ಳೆ ಬಾಂಬ್ ಸೆಲೆಬ್ರೇಷನ್ ಓ ಎಲ್ಲರೂ ತುಂಬ ಅದು ಶಿವನ ಅವರು ಕಾಂಬಿನೇಷನ್ ವಾವ್ ಸೂಪರ್ ಎಷ್ಟು ಚೆನ್ನಾಗ ಅಂದ್ರೆ ಅದೇ ಇನ್ನೂ ನೆನ್ಸ್ಕಂಡ್ರೆ ನೆಕ್ಕು ನಕ್ಕು ತುಂಬ ಹೊಸ ಎಲ್ಲ ನೋಯ್ತದ ತುಂಬ ಚೆನ್ನಾಗಿದೆ ಇಷ್ಟವಾದ ಸೀಕ್ವೆನ್ಸ್ ಎಲ್ಲ ಒಂದಿಲ್ಲ ಎಲ್ಲ ಸೀಕ್ವೆನ್ಸ್ ಡ್ಯಾನ್ಸು ಸರಿ ಶಿವನ ಮಾಡಿರೋ ಕಾಂಬಿನೇಷನ್ ಅಂಡರ್ಸ್ಟ್ಯಾಂಡಿಂಗ್ ಕೆಮಿಸ್ಟ್ರಿ ಐ ಥಿಂಕ್ ಹ್ಯಾಟ್ಸ್ ಆಫ್ ಟು ಯೋಗರಾಜ್ ಭಟ್ ಸರ್ ಅವರು ಎಷ್ಟೋ ಫಿಲಿಮ್ನ ನೋಡಿ ಬ ಇವತ್ತು ಬಿಳಿದೀವಿ ಇವತ್ತು ಆ ಫಿಲಿಮ್ ಅವ್ರ ಜೊತೆಲಿ ಕಾಂಬಿನೇಷನ್ ಅಥವಾ ಶಿವಣ್ಣ ಆಮೇಲೆ ಪ್ರಭು ಸರ್ ಅಯ್ಯೋ ತುಂಬ ಏನೋ ಒಂದು ಸೆಂಟಿಮೆಂಟು ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ ಒಳ್ಳೆ ಕಾನ್ಸೆಪ್ಟು ಐ ಥಿಂಕ್ ಇವತ್ತು ಇರೋ ರೈಟ್ ಕಾನ್ಸೆಪ್ಟು ಇವಾಗ ತಿಚ್ಚುಕೋ ಮಲ ಮಲ ಕಮ್ಮಿ ಆಗೋದ್ರಿಂದ ಮಲನ ಸೇವ್ ಮಾಡಬೇಕು ನೀರನ್ನ ಸೇವ್ ಮಾಡಬೇಕು ಅನ್ನೋದು ಒಳ್ಳೆ ಕಾನ್ಸೆಪ್ಟ್ ರೈತರ ಬಗ್ಗೆ ಒಂದು ಒಂದು ಸ್ಟ್ಯಾಂಡರ್ಡ್ ಕೊಟ್ಟಾರ ಇದು ಎಲ್ಲಾರು ನೋಡ್ಬೇಕು ಒಬ್ಬರ ಕರ್ನಾಟಕನೇ ಸೆಲೆಬ್ರೇಟ್ ಮಾಡ್ಬೇಕು ಶಿವರಾತ್ರಿ ತುಂಬಾ ಎಲ್ಲರೂ ಖುಷಿ ರೀ ಯಾಕಂದ್ರೆ ಅವ್ರು ಮಾತಾಡೋ ರೀತಿ ಅದಲ್ಲ ಓ ತುಂಬಾ ಸ್ಪಷ್ಟಿಯಾಗಿ ಅದು ನಾರ್ತ್ ಕರ್ನಾಟಕ ತುಂಬಾ ಚೆನ್ನಾಗಿದೆ ಅದೇ ಅದ್ ನೋಡಿಯೇ ತುಂಬಾ ಖುಷಿ ಆಯ್ತು ನಾನು ನಾನು ತಿರ್ಗಾ ಸಾಯಂಕಾಲ ಬಂದು ತಿರ್ಗಾ ಮತ್ತೆ ನೋಡ್ ನೋಡ್ಬೇಕು ಅಂತ ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ ನಮ್ಮ ಊರು ಆಗಿ ಇವತ್ತಿನ ಯಂಗ್ಸ್ಟರ್ಗ ಇದು ಬಂದು ಯಂಗ್ಸ್ಟರ್ ಅಂತ ಎಲ್ಲ ದೊಡ್ಡವರು ಎಲ್ಲ ಅಂಡರ್ಸ್ಟ್ಯಾಂಡ್ ಮಾಡಬೇಕು ರಿಯಲೈಸ್ ಆಗಬೇಕು ಫಸ್ಟ್ ಆಫ್ ಆಲ್ ಇವಾಗ ಒಂದು ಎಮೋಷನ್ ಒಂದು ಬಾಂಡಿಂಗ್ ಒಂದು ಫಾದರ್ ಮದರ್ ನೋಡಿ ರಾಮಾಯಣ ತರ ಇತ್ತು ಆಕ್ಚುಲ್ ಆಗಿ ನೋಡೋಕೆ ಹೋದ್ರೆ ಏಕಂದ್ರೆ ರಾಮಾಯಣದಲ್ಲಿ ಒಂದು ಅಣ್ಣ ಒಂದು ತಮ್ಮ ಊರೇ ಎಲ್ಲ